ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಅಂಗಡಿಲಿ ಸಿಗುವಂತಹ ಕಡಲೆ ಮಿಠಾಯಿನ ಮನೇಲೇ ಈಸಿಯಾಗಿ 10 ನಿಮಿಷದಲ್ಲಿ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬಹಳ ಸಿಂಪಲ್ಲಾಗಿ ಅಂಗಡಿಲಿ ಸಿಗೋಗಿಂತ ಹೈಜಿನಾಗಿ ನಾವು ಮನೇಲೇ ಮಾಡ್ಕೊಬೋದು. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ 1 ಕಪ್ನಷ್ಟು ನಾನು ಸಿಪ್ಪೆನ ಕಂಪ್ಲೀಟಾಗಿ ತೆಗ್ದಿರೋಂತಹ ಕಡಲೆ ಬೀಜನ ತಗೋತಾ ಇದ್ದೀನಿ. ಇಲ್ಲಿ ಕಡಲೆ ಬೀಜ ಕೂಡ ಸ್ಪ್ಲಿಟ್ ಆಗಿರುವಂತಹ ಕಡಲೆ ಬೀಜನ ನಾನು ಬಳಸಿರೋದು. ಸಿಪ್ಪೆನ ತೆಗ್ದಿರೋಂತಹ ಕಡಲೆ ಬೀಜದಿಂದ ಬೇಗ ಮಾಡ್ಬೋದು, ಹಾಗಾಗಿ ನಾನು ಈ ಕಡಲೆ ಬೀಜನ ಬಳಸಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ರೆಗ್ಯುಲರ್ ಆಗಿ ಸಿಗುವಂತಹ ಕಡಲೆ ಬೀಜನೂ ಕೂಡ ನೀವು ಬಳಸ್ಬೋದು. ಈಗ ಎಷ್ಟು ಪ್ರಮಾಣದಲ್ಲಿ ನಾನು ಕಡಲೆ ಬೀಜನ ತೊಗೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ನಾನು ಬೆಲ್ಲನ ತಗೋತಾ ಇದ್ದೀನಿ. ಬೆಲ್ಲನ ಈ ರೀತಿ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ಬೇಗ ಕರಗುತ್ತೆ, ಹಾಗಾಗಿ ನಾನು ಈ ರೀತಿ ಕಟ್ ಮಾಡಿ ತಗೋತಾ ಇದ್ದೀನಿ. ಸಿಹಿನೂ ಕೂಡ ನೀವು ಹೆಚ್ಚು ಕಡಿಮೆ ಮಾಡ್ಕೊಬೋದು. ಕಡಿಮೆ ಸ್ವೀಟ್ ಬೇಕು ಅಂದರೆ ಸ್ವಲ್ಪ ಕಡಿಮೆ ಬೆಲ್ಲನ ಬಳಸಿ, ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀವು ಬೆಲ್ಲನ ಬಳಸ್ಬೋದು. ಈಗ ತೊಗೊಂಡಿರುವಂತಹ ಕಡಲೆ ಬೀಜನ ನಾನು ಒಂದು ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸಿಪ್ಪೆ ಇರೋಂತಹ ಕಡಲೆ ಬೀಜ ಆದರೆ ಮೊದಲು ಕ್ಲೀನಾಗಿ ಫ್ರೈ ಮಾಡಿಕೊಂಡು ನಂತರ ಅದನ್ನು ಕ್ಲೀನಾಗಿ ಸ್ಪ್ಲಿಟ್ ಮಾಡಿಕೊಂಡು ಸಿಪ್ಪೆನ ತೆಗೆದು ನೀವು ಬಳಸಬೇಕಾಗತ್ತೆ. ಇದನ್ನು ಕೂಡ 2ರಿಂದ 3 ನಿಮಿಷ ಲೋ ಫ್ಲೇಮ್ನಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದನ್ನು ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿ ಕಂಪ್ಲೀಟಾಗಿ ಕೂಲಾಗಲಿ. ನಂತರ ಅದೇ ಬಾಣಲಿಗೆ ನಾನು ಬೆಲ್ಲನ ಇಟ್ಕೊಂಡಿದ್ನಲ್ಲ, ಆ ಬೆಲ್ಲನ ಹಾಕೋತಾ ಇದ್ದೀನಿ. ಇಲ್ಲಿ ಎಲ್ಲೂ ಕೂಡ ನೀವು ನೀರನ್ನು ಬಳಸಬಾರ್ದು. ಬೆಲ್ಲನ ಹಾಕ್ಕೊಂಡಿದ್ದ ನಂತರ ಅದನ್ನು ಸಣ್ಣ ಉರಿಯಲ್ಲೇ ಕ್ಲೀನಾಗಿ ಫ್ರೈ ಮಾಡ್ಕೋತಾ ಹೋಗಿ. ಸ್ವಲ್ಪ ಕರಗ್ತಾ ಇದೆ ಅಂತ ಅನಿಸಿದಾಗ ನೀವು 1 ಟೇಬಲ್ ಸ್ಪೂನ್ನಷ್ಟು ತುಪ್ಪನ ಹಾಕ್ಕೊಳ್ಳಿ. ಆ ತುಪ್ಪ ಹಾಕೋದ್ರಿಂದ ಬೇಗನೂ ಕೂಡ ಕರಗುತ್ತೆ, ಹಾಗೆ ಎಲ್ಲೂ ಕೂಡ ಅಂಟು ಬರಲ್ಲ. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಕ್ಲೀನಾಗಿ ಬೆಲ್ಲನ ಕರಗಿಸ್ಕೊತಾ ಹೋಗಿ. ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನು ಹಾಕಿ ಇಟ್ಕೊಂಡಿರಿ. ಹಾಗಾಗಿ ಒಂದೊಂದೇ ಡ್ರಾಪ್ನ ನೀವು ಬೆಲ್ಲದ ಪಾಕನ ಹಾಕ್ಕೊಂಡು ಅದನ್ನು ನೋಡ್ತಾ ಇರಬೇಕಾಗತ್ತೆ. ಕೈಯಲ್ಲಿ ಮುಟ್ಟಿದಾಗ ಇನ್ನೂ ಸಾಫ್ಟ್ ಆಗಿದೆ ಅಂತ ಅನಿಸಿದ್ರೆ ಇನ್ನೂ ನೀವು ಬೆಲ್ಲದ ಪಾಕದಲ್ಲಿ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಹಾಗಾಗಿ ನೀವು ನೋಡ್ತಾನೆ ಇರಬೇಕು ಒಂದೊಂದೇ ಡ್ರಾಪ್ನ ನೀರಿನ ಬಟ್ಲಿಗೆ ಹಾಕ್ಕೊಂಡು. ಯಾವಾಗ ನಿಮಗೆ ಹಾಕಿದ್ದಂತಹ ಡ್ರಾಪ್ ಗಟ್ಟಿಯಾಗಿ ಮುರ್ಕೊಳ್ಳುತ್ತೆ, ಈ ರೀತಿ ಕೈಯಲ್ಲಿ ಮುರಿತಿದ್ದಂಗೆ ಪಟ್ಟಂತ ಮುರಿಯುತ್ತೋ ಆಗ ತಕ್ಷಣ ರೆಡಿ ಮಾಡಿಟ್ಕೊಂಡಿದ್ದಂತಹ ಕಡಲೆ ಬೀಜನ ಹಾಕೋಬೇಕು. ಮಿಕ್ಸ್ ಮಾಡ್ತಾನೇ ಇರಿ, ಫ್ಲೇಮ್ನ ಯಾವುದೇ ಕಾರಣಕ್ಕೂ ಆಫ್ ಮಾಡ್ಕೋಬೇಡಿ. ಆಫ್ ಮಾಡಿಬಿಟ್ರೆ ಕ್ಲೀನಾಗಿ ಮಿಕ್ಸ್ ಆಗಲ್ಲ. ಹಾಗಾಗಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲೇ ಒಂದು ಪ್ಲೇಟ್ಗೋ ತಟ್ಟೆಗೋ ಸ್ವಲ್ಪ ತುಪ್ಪನ ಸರ್ವಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಈ ರೀತಿ ಬಟರ್ ಪೇಪರ್ ಮೇಲೆ ನೀವು ತಕ್ಷಣವೇ ಹಾಕೋಬೇಕಾಗತ್ತೆ. ಹಾಕೊಂಡಿದ್ದ ತಕ್ಷಣವೇ ನೀವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ತಟ್ಟೆಗೋ ಅಥವಾ ಪ್ಲೇಟ್ಗೋ ಹಾಕ್ಕೊಂಡಾಗ ಬೇಗನೆ ಒಂದು ಸ್ಪೂನಿಂದನೋ ಅಥವಾ ಮಗ್ಚಿಕಾಯಿಂದನೋ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಟರ್ ಪೇಪರ್ ಮೇಲೆ ಹಾಕಿದಾಗ ಅದ್ರ ಮೇಲೆ ಇನ್ನೊಂದು ಬಟರ್ ಪೇಪರ್ನ ಹಾಕಿ ಈ ರೀತಿ ಚಪಾತಿ ಅರಿಯೋ ಕೋಲಿಂದ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಕ್ಲೀನಾಗಿ ಸ್ಪ್ರೆಡ್ ಆಗುತ್ತೆ. ಈ ರೀತಿ ಹರ್ಕೊಂಡ್ರೆ ನೋಡಿ ಎಷ್ಟು ಈಕ್ವಲ್ ಆಗಿ ಈವನ್ ಆಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಿರುತ್ತೆ. ಆಮೇಲೆ ಬಿಸಿ ಇದ್ದಾಗಲೇ ನೀವು ಇದನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆರಿದ್ರೆ ಗಟ್ಟಿ ಆಗಿಬಿಡುತ್ತೆ, ಆವಾಗ ಪೀಸಸ್ಸು ಕ್ಲೀನಾಗಿ ಬರಲ್ಲ. ಹಾಗಾಗಿ ನೀವು ಸ್ವಲ್ಪ ಬಿಸಿ ಇದ್ದಾಗಲೇ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಮುರಿಯೋ ಟೈಮ್ನಲ್ಲಿ ಕ್ಲೀನಾಗಿ ಪೀಸಸ್ಸು ಬಂದೋಗುತ್ತೆ. ಕೆಲವೊಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಈಸಿಯಾಗಿ ಕಡಲೆ ಮಿಠಾಯಿನ ಮನೇಲೇ ಮಾಡ್ಕೊಬೋದು. ಆಮೇಲೆ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಟ್ಬಿಡಿ. ಬಿಸಿಲೇ ಮುರಿಯೋಕ್ಕೆ ಹೋದರೆ ಸ್ವಲ್ಪ ಮೆತ್ತಗೆ ಅಂತ ಅನಿಸ್ಬೋದು. ಹಾಗಾಗಿ ನೀವು ಕಂಪ್ಲೀಟಾಗಿ ಒಂದು 10ರಿಂದ 15 ನಿಮಿಷ ಕೂಲಾಗೋಕ್ಕೆ ಬಿಟ್ಟರೆ ಕಂಪ್ಲೀಟಾಗಿ ಗಟ್ಟಿಯಾಗುತ್ತೆ. ಆಗ ಪೀಸಸ್ಸು ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲಿ ಮಾರ್ಕ್ ಮಾಡಿರ್ತಾರೋ ಅಲ್ಲಿಗೆ ಕ್ಲೀನಾಗಿ ನೀವು ಪೀಸಸ್ ಮಾಡ್ಕೊಬೋದು. ಚಳಿಗಾಲ ಹತ್ರ ಬರ್ತಾ ಇರೋದ್ರಿಂದ ಕಡಲೆ ಮಿಠಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಅಲ್ಲದೆ ಮನೇಲೇ ಮಾಡಿರೋದ್ರಿಂದ ಇನ್ನೂ ಹೈಜಿನ್ ಆಗಿರುತ್ತೆ. ನೋಡಿದ್ರಲ್ಲ, ಒಂದೇ ಒಂದು ಕಪ್ ಕಡಲೆ ಬೀಜದಿಂದ ಎಷ್ಟೊಂದು ಕಡಲೆ ಮಿಠಾಯಿನ ಮನೇಲಿ ಈಸಿಯಾಗಿ ಮಾಡ್ಕೋಬೋದು ಅಂತ. ಇದನ್ನು ತಿಂಗಳಾನ್ಗಟ್ಟಲೆ ನೀವು ಮನೆಯಲ್ಲಿ ಇಟ್ಕೊಂಡು ತಿನ್ಬೋದು. ಈ ಒಂದು ರೆಸಿಪಿ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬಾಯ್.